ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ ನವಜಾತ ಶಿಶುಗಳ ಆರೈಕೆ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ನವಜಾತ ಶಿಶುಗಳ ಆರೈಕೆ ಅಥವಾ ಅವುಗಳ ಪಾಲನೆ ಪೋಷಣೆ ಎಷ್ಟು ಮುಖ್ಯ ಅಂತ. ಆದರೆ ಅದನ್ನು ಹೇಗೆ ಮಾಡೋದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು. ಹಾಗೆ ಇವರು Indian Academy of Paediatrics, Breast Feeding Promotion Network of India ಮತ್ತು ಭಾರತೀಯ ವೈದ್ಯಕೀಯ ಸಂಘದ ಆಜೀವ ಸದಸ್ಯರು ಕೂಡ ಆಗಿದ್ದಾರೆ. ಇನ್ನು ಇವರು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಮಂಜುನಾಥ್ ಸ್ವಾಮಿ ಅವರೇ.
ನಮಸ್ಕಾರ ಮೇಡಮ್.
ಡಾಕ್ಟರ್, ಈ ನವಜಾತ ಶಿಶುಗಳ ಆರೈಕೆ ಅಥವಾ ಪೋಷಣೆ ಯಾಕೆ ಮುಖ್ಯ?
ನವಜಾತ ಶಿಶುಗಳಿಗೆ ಆರೈಕೆ ಮಾಡೋದು, ರಕ್ಷಣೆ ಕೊಡೋದು ಇವು ನವಜಾತ ಶಿಶುವಿನ ಮುಂದಿನ ಬದುಕಿಗೆ ತುಂಬ ಆಧಾರವಾದ ಸ್ತಂಭಗಳು ಅಂತ ಹೇಳ್ಬೋದು.
ಹ್ಮ್
ಈ ಅವಧಿಯಲ್ಲಿ ಈ ಶಿಶುವಿನ ಭದ್ರ ಬುನಾದಿಗೆ ತಾಯಂದಿರು, ಪೋಷಕರು ಮತ್ತು ದಾದಿಯರು ಹಾಗೂ ಬಹುಮುಖ್ಯವಾಗಿ ವೈದ್ಯರು, ಅದರಲ್ಲೂ ಹೆರಿಗೆ ವೈದ್ಯರು ಮತ್ತು ಶಿಶು ತಜ್ಞರು ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ.
ಹ್ಮ್
ಈ ಆರೈಕೆ ಮತ್ತು ರಕ್ಷಣೆ ಪೋಷಣೆಯಲ್ಲಿ ವ್ಯತ್ಯಾಸ ಆದರೆ ಶಿಶು ಮರಣವಾಗುವ ಸಂದರ್ಭಗಳೇ ಜಾಸ್ತಿ. ಮತ್ತು ಶಿಶುವಿನ ಆರೈಕೆಯಲ್ಲಿ ದೋಷಪೂರಿತ ಅಭ್ಯಾಸಗಳಿಂದ ಅಥವಾ ಅವೈಜ್ಞಾನಿಕವಾದ ಕಾರಣಗಳಿಂದ, ಕೆಲವಾರು ಸರಿ ಪೋಷಕರ ಮೂಢನಂಬಿಕೆಗಳಿಂದ ಹುಟ್ಟಿದ ಮೊದಲ ವಾರದಲ್ಲೇ ಮಗು ಮರಣ ಸಂಭವ ಆಗುವಂಥದ್ದು ಅಥವಾ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿ ಆಜೀವ ಪರ್ಯಂತವಾಗಿ ಕುಂಠಿತ ಬೆಳವಣಿಗೆ, ಬುದ್ಧಿಮಾಂದ್ಯತೆ ಅಥವಾ ಮಾರಣಾಂತಿಕವಾದ ಇನ್ನಿತರೆ ಆಘಾತಕಾರಿ ಪರಿಣಾಮಗಳು ಉಂಟಾಗ್ಬೋದು.
ಹ್ಮ್
ಆದ್ದರಿಂದ ನವಜಾತ ಶಿಶುಗಳ ಆರೈಕೆ, ರಕ್ಷಣೆ ತುಂಬಾ ಮುಖ್ಯ. ಪ್ರಮುಖವಾಗಿ ಕಡಿಮೆ ತೂಕ ಹೊಂದಿದ ನವಜಾತ ಶಿಶುಗಳಲ್ಲಿ ಇದು ತುಂಬಾ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಆ ಶಿಶುಗಳಲ್ಲಿ ಶ್ವಾಸಕೋಶವಾದ ಕಾಯಿಲೆಗಳು ಬರೋ ಸಂಭವ ಜಾಸ್ತಿ. ಯಾಕಂದರೆ ಶ್ವಾಸಕೋಶಗಳು ಸಂಪೂರ್ಣವಾಗಿ ಬೆಳವಣಿಗೆ ಹೊಂದಿರೋದಿಲ್ಲ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಬರೋ ಸಂದರ್ಭನೂ ಜಾಸ್ತಿ. ಆಮೇಲೆ ಇಂಥ ಶಿಶುಗಳು ಬದುಕು ಉಳಿದ ಮೇಲೆ ಮತ್ತೆ ಮತ್ತೆ ಆಸ್ಪತ್ರೆಗೆ ಬರುವಂಥ, ಅನುಸರಿಸಿ ಬೇಡುವಂಥ, ಅಂದರೆ ಪದೇ ಪದೇ ಫಾಲೋ ಅಪ್ ಮಾಡ್ಕೋಬೇಕಾದಂಥ ಸಂದರ್ಭಗಳು ಜಾಸ್ತಿ.
ಹ್ಮ್
ಹಾಗಾಗಿ ಈ ಎಲ್ಲ ದೃಷ್ಟಿಯಿಂದ ಶಿಶುಗಳ ಆರೈಕೆ ಹುಟ್ಟಿದ ತಕ್ಷಣದಿಂದ ಬಹಳ ಮುಖ್ಯ. ಆದರೆ ಹುಟ್ಟಿದ ತಕ್ಷಣಕ್ಕಿಂತ ಮಗು ತಾಯಿ ಗರ್ಭದಲ್ಲಿರಬೇಕಾದ್ರೆ ಆಕೆ ಆಂಟಿನೇಟಲ್ ಪೀರಿಯಡ್, ಗರ್ಭಿಣಿ ಆದಾಗ್ಲಿಂದನೂ ಕೂಡ ಆಕೆ ಆರೈಕೆ ಮಾಡೋದು ಕೂಡ ಮಗುವಿನ ಮುಂದಿನ ಆರೋಗ್ಯಕ್ಕೆ ಭದ್ರ ಬುನಾದಿ ಅಂತ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಡಾಕ್ಟರ್, ನವಜಾತ ಶಿಶುವಿನ ಆರೈಕೆ ಅಂದರೆ ನಾವೇನೆಲ್ಲ ಮಾಡಬೇಕು? ಇದಕ್ಕಾಗಿ ನಾವು ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು?
ಬಹುಮುಖ್ಯವಾದ ವಿಚಾರ ನಿಮ್ಮದು.
ಹ್ಮ್
ಹುಟ್ಟಿದ ತಕ್ಷಣದಿಂದ ಶಿಶು ಆರೈಕೆಗಳಲ್ಲಿನ ಕಾರ್ಯಗಳೇನು ಅಂತಂದು ಹೇಳಿದ್ರೆ, ಮಗುವನ್ನು ಆದಷ್ಟು ಬೆಚ್ಚಗಿಡೋದು, ಇದು ತುಂಬ ತುಂಬ ಮುಖ್ಯ.
ಹ್ಮ್
ಬೇರೆ ಎಲ್ಲ ವಿಚಾರಕ್ಕಿಂತ ಯಾವುದೇ ಋತುವಿನಲ್ಲಾದರೂ ಕೂಡ ಮಗು ಬೆಚ್ಚಗಿರಬೇಕು. ಆಸ್ಪತ್ರೆಗಳಲ್ಲಿ ಉದಾಹರಣೆಗೆ ಹೆರಿಗೆ ಕೋಣೆಯನ್ನು ಬೆಚ್ಚಗೆ ಇರಿಸಬೇಕಾದಂಥ ಪ್ರಮುಖವಾದ ಅಂಶ. ಜನಿಸಿದ ತಕ್ಷಣ ಶಿಶುವನ್ನು ತಾಯಿ ಹೊಟ್ಟೆ ಮೇಲೆ ಮಲಗಿಸಿರ್ತಾರೆ. ಆಗ ಮಾಡಿದಾಗ ತನ್ನ ಚರ್ಮದ ಬಿಸಿ ಅಪ್ಪುಗೆಯಿಂದ ಮಗುವಿನ ಉಷ್ಣಾಂಶವನ್ನು ಸ್ವತಃ ತಾಯಿನೇ ಕಾಪಾಡಿಕೊಳ್ಳೋದು ಇದರ ವಿಚಾರ.
ಹ್ಮ್.
ಮುಂದುವರೆದು ಆರೋಗ್ಯವಂತ ಶಿಶುವಿಗೆ ತಕ್ಷಣ ತನ್ನ ಎದೆ ಹಾಲನ್ನು ಕುಡಿಸುವ ಪ್ರಕ್ರಿಯೆ ಮತ್ತು ಇದರಿಂದ ಮಗುವಿಗೆ ಶಕ್ತಿ ಮತ್ತು ಇತರೆ ಪೋಷಕಾಂಶಗಳು ಸರಿಯಾದ ಪ್ರಮಾಣದಲ್ಲಿ ಸಿಕ್ಕು ಮಗುವಿನ ಆರೋಗ್ಯವಂತ ಬೆಳವಣಿಗೆಗೆ ಕಾರಣ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಮಗುವಿನ ಉಷ್ಣಾಂಶ ಮೂವತ್ತ ಆರು ಪಾಯಿಂಟ್ ಐದರಿಂದ ಮೂವತ್ತೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಈ ಉಷ್ಣಾಂಶವನ್ನು ಕಾಪಾಡಲು ಹುಟ್ಟಿದ ತಕ್ಷಣ ಮಗುವಿಗೆ ಟೋಪಿ ಹಾಕೋದು, ಕುಲಾವಿ ಹಾಕೋದು, ಸಾಕ್ಸ್ ಹಾಕೋದು ಇವೆಲ್ಲ ವಾತಾವರಣ ತಣ್ಣಗಾಗಿದ್ದಲ್ಲಿ ಭಾಳ ಭಾಳ ಮುಖ್ಯ ಆಗುತ್ತೆ. ಮುಂದುವರೆದು ಶಿಶುವಿಗೆ ಮತ್ತು ತಾಯಿಗೆ ಯಾವಾಗಲೂ ಒಟ್ಟಿಗೆ ಇರೋದನ್ನು ಅವಕಾಶ ಕಲ್ಪಿಸೋದು ತುಂಬ ಮುಖ್ಯ. ಪಕ್ಕ ಪಕ್ಕದಲ್ಲೇ ಮಲಗುವಂತೆ ವ್ಯವಸ್ಥೆ ಮಾಡ್ಕೋಬೇಕು. ಯಾಕಂದರೆ ಮಗುನ ತೊಟ್ಲಲ್ಲಿ ಮಲಗಿಸೋದು ಮತ್ತು ತಾಯಿನ ಮಂಚದ ಮೇಲೆ ಮಲಗಿಸೋದು ಸಾಮಾನ್ಯವಾಗಿ ರೂಢಿ ಮಾಡ್ಕೊಂಡಿರ್ತಾರೆ.
ಹ್ಮ್.
ಆದರೆ ಇದು ತಪ್ಪು. ಇದರಿಂದ ವಾತಾವರಣದಲ್ಲಿ ಥಂಡಿ ಇದ್ದಾಗ ಮಗು ಬೆಚ್ಚಗಿಡೋದು ಭಾಳ ಕಷ್ಟ. ಮಗುನ ಪಕ್ಕ ಪಕ್ಕದಲ್ಲೇ ಮಲಸ್ಕೊಂಡು ಅಪ್ಕೊಂಡು ಮಲ್ಕೊಂಡಿದ್ದ ತಾಯಿ ಮತ್ತು ಮಗು ಬಾಂಧವ್ಯ ಜಾಸ್ತಿ ಚೆನ್ನಾಗಿರುತ್ತೆ.
ಹ್ಮ್.
ಮತ್ತು ವೈಜ್ಞಾನಿಕ ಕಾರಣಗಳಿಗಾಗಿ ಮಂಚದ ಪಕ್ಕದಲ್ಲಿರುವಂಥ ತೊಟ್ಲನ್ನ ತಪ್ಪಿಸ್ಬಿಟ್ಟು ಒಂದೇ ಮಂಚದಲ್ಲಿ ಮಗುನೂ ತಾಯಿ ಇರೋದು ತುಂಬ ಮುಖ್ಯ. ಈ ನಮ್ಮ ಸುಬ್ಬಯ್ಯ ವೈದ್ಯಕೀಯ ಕಾಲೇಜಿನಲ್ಲಿ ನವಜಾತ ಶಿಶುಗಳ ಆರೈಕೆಯಲ್ಲಿ ಇದ್ರ ಬಗ್ಗೆ ವಿಶೇಷ ಕಾಳಜಿ, ನಿಗಾ ಮತ್ತು ಪ್ರಾಮುಖ್ಯತೆ ವಹಿಸಲಾಗುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆಗೂ ಕೂಡ ಸೇವಾನಿರತ ದಾದಿಯಂದಿರು ಮತ್ತು ಕರ್ತವ್ಯನಿರತ ವೈದ್ಯರು, ಇನ್ನೂ ಹೆಚ್ಚಾಗಿ ಬೇಬಿ ಫ್ರೆಂಡ್ಲಿ ಹಾಸ್ಪಿಟಲ್ ಅನ್ನೋದು ರೀತಿ ಶಿಶು ಸ್ನೇಹಿ ರೂಪದಲ್ಲಿ ಒಳ್ಳೆಯ ವಾತಾವರಣ ಇರೋದ್ರಿಂದ ಈ ಅನುಕೂಲನ ಸುಬ್ಬಯ್ಯ ಮೆಡಿಕಲ್ ಕಾಲೇಜಲ್ಲಿ ಶಿಶು ವಿಭಾಗದಲ್ಲಿ ಬರೋದಂಥ ಗರ್ಭಿಣಿಯರು, ಮಾತೆಯರು ಇದರ ಅನುಕೂಲ ಪಡ್ಕೊಳ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನು ಡಾಕ್ಟರ್, ಈ ಶಿಶುಗಳಲ್ಲಿ ಸ್ತನ್ಯಪಾನ ಯಾವಾಗ ಮಾಡಬೇಕು ಮತ್ತು ಅದರ ಕ್ರಮ ಹೇಗಿರಬೇಕು, ಇದರ ಬಗ್ಗೆ ಮಾಹಿತಿ ನೀಡಿ.
ಸ್ತನ್ಯಪಾನ ಮಾಡೋದು ಹುಟ್ಟಿದ ತಕ್ಷಣದಿಂದನೇ ಪ್ರಾರಂಭ ಮಾಡೋದು ಒಳ್ಳೆಯದು.
ಹ್ಮ್.
ಆರೋಗ್ಯವಂತವಾದ ಮಗುವಿಗೆ ನಾರ್ಮಲ್ ಹೆರಿಗೆ ಆದಾಗ ಮೂವತ್ತು ನಿಮಿಷದ ಒಳಗಡೆನೆ ಪ್ರಾರಂಭ ಮಾಡಬೇಕು. ಸಿಸೇರಿಯನ್ ಹೆರಿಗೆ ಆದರೆ ಆಗಲೂ ಕೂಡ ತಕ್ಷಣವೇ ಎದೆಗೆ ಹಾಕ್ಕೋಬೋದು. ಒಂದು ಗಂಟೆ ಅವಧಿಯೊಳಗೆ ಯಾವಾಗ ಬೇಕಾದ್ರೂ ಶುರು ಮಾಡಬಹುದು. ಕ್ರಮ ಅಂತ ಹೇಳಿದ್ರೆ ತನ್ನ ಮಗು ಗದ್ದನ ಎದೆಗೆ ತಾಕ್ಕೊಂಡಿದ್ರೆ ಆವಾಗ ಮಗುವ ಬಾಯಿಯೊಳಗೆ ತಾಯಿಯ ಎದೆ ತೊಟ್ಟು ಮತ್ತು ಎದೆ ತೊಟ್ಟಿನ ಸುತ್ತ ಇರುವಂಥ ಏರಿಯೋಲಾ ಅನ್ನೋ ಕಪ್ಪು ಭಾಗ ಪೂರ್ತಿ ಬಾಯೊಳಗೆ ಹೋಗುತ್ತೆ.
ಹ್ಮ್.
ಇಷ್ಟು ಭಾಗ ಪೂರ್ತಿ ಒಳಗಡೆ ಹೋದಾಗ ಮಗು ಚೀಪಿದ್ರೆ ತಕ್ಷಣ ಹಾಲು ಚೆನ್ನಾಗಿ ಬರುತ್ತೆ.
ಹ್ಮ್.
ಕೇವಲ ಎದೆ ತೊಟ್ಟನ್ನು ಚೀಪಿದ್ರೆ ಹಾಲು ಬರೋದಿಲ್ಲ, ಯಾಕಂದರೆ ಅದರಲ್ಲಿ ಹಾಲು ಇರೋದಿಲ್ಲ. ಎದೆ ತೊಟ್ಟಿನ ಹಿಂಭಾಗದ ಕಪ್ಪು ಭಾಗ ಪೂರ್ತಿ, ಏರಿಯೋಲ ಭಾಗ ಪೂರ್ತಿ ಎದೆ ಹಾಲು ಯಥೇಚ್ಛವಾಗಿರೋದ್ರಿಂದ ಆ ಭಾಗ ಚೀಪಿದ್ರೆ ಮಾತ್ರ ಬರುತ್ತೆ.
ಹ್ಮ್. ಹ್ಮ್.
ಬಹುಮುಖ್ಯವಾಗಿ ಮಗು ಎದೆನ ಚೀಪಿದ್ರೆ ಮಾತ್ರ ಹಾಲು ಬರುತ್ತೆ ಅನ್ನೋದನ್ನು ತಾಯಂದಿರು ಗಮನಿಸಬೇಕು. ಚೀಪದೇ ಇದ್ದರೆ ಹಾಲು ಬರಲ್ಲ, ಜಾಸ್ತಿ ಚೀಪಿದ್ರೆ ಜಾಸ್ತಿ ಹಾಲು ಬರುತ್ತೆ ಅನ್ನೋದಷ್ಟು ನಾನು ತಾಯಂದಿರಿಗೆ ತಿಳ್ಸೋಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್. ಡಾಕ್ಟರ್, ನೀವು ಇಷ್ಟೊತ್ತು ಶಿಶುಗಳ ಆರೈಕೆಗೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ರಿ. ಇನ್ನು ನಾವು ಶಿಶುಗಳ ಆರೈಕೆಯಲ್ಲಿ ಏನೆಲ್ಲ ತಪ್ಪುಗಳನ್ನು ಮಾಡಬಾರ್ದು, ಇದ್ರ ಬಗ್ಗೆ ಹೇಳಿ.
ನನ್ನ ಅನಿಸಿಕೆ ಪ್ರಕಾರ ನೋಡಿದ್ದಾದರೆ ಹುಟ್ಟಿದ ತಕ್ಷಣ ಸ್ನಾನ ಮಾಡಿಸ್ಬಿಡೋದು, ಅದನ್ನೆಲ್ಲ ಮಾಡ್ತಿರ್ತಾರೆ.
ಹ್ಮ್.
ಆದರೆ ಮಗುವಿಗೆ ತನ್ನ ದೇಹದ ಮೇಲೆ ವರ್ನಿಕ್ಸ್ ಕೇಸಿಯೋಸ ಅನ್ನೋ ಒಂದು ಪ್ರೊಟೆಕ್ಟಿವ್ ಲೇಯರ್ ಇರುತ್ತೆ. ಅದು ಮಗುವಿಗೆ ತುಂಬ ಒಳ್ಳೆ ರಕ್ಷಣೆ ಕೊಡ್ತಿರುತ್ತೆ. ಅದನ್ನು ತೆಗೆದು ಬಿಡ್ತಾರೆ ಮಗುವಿನ ಸ್ನಾನ ಮಾಡಿಸೋವಾಗ. ಸ್ನಾನನ ಮಾಡಿಸದೇ ಇರೋದೇ ಒಳ್ಳೆಯದು. ಒಂದು ಶುಭ್ರವಾದ ಬಟ್ಟೆಯಿಂದ ಮೈಯನ್ನು ಒರೆಸಿದ್ರೆ ಅದ್ರ ಸುತ್ತಮುತ್ತ ಇರೋವಂಥ ರಕ್ತ ಮತ್ತು ಲೋಳೆ ಪದಾರ್ಥನ ಒರೆಸ್ಬಿಟ್ರೆ ಸಾಕು. ವರ್ನಿಕ್ಸ್ ಕೇಸಿಯೋಸನ ಒರೆಸೋದು ಬೇಕಾಗಿಲ್ಲ. ಸ್ನಾನ ಅಂತೂ ಖಂಡಿತ ಬೇಡ. ಇದಕ್ಕೆ ಒಂದು ನಿಘಂಟಾಗಿ ಹೇಳ್ಬೇಕಂದ್ರೆ ಮಗುವಿನ ಹೊಕ್ಕಳ ಬಳ್ಳಿ ಪೂರ್ತಿ ಬೀಳೋವರೆಗೂ ಸ್ನಾನದ ಯೋಚನೆನೇ ಮಾಡೋದು ಬೇಡ. ಉಗುರು ಬೆಚ್ಚಿನ ನೀರಿಂದ ಸ್ನಾನ ಮಾಡಿಸ್ಬೇಕು. ಅದು ಹೊಕ್ಕಳು ಬಳ್ಳಿ ಬಿದ್ದು ಪೂರ್ತಿ ಒಣಗಿ ಆ ಜಾಗದಲ್ಲಿ ಯಾವುದೇ ಸ್ರಾವ ಇಲ್ಲದೆ ರಕ್ತ ಇಲ್ಲದೆ ಇದ್ದ ಜಾಗದಲ್ಲಿ ಆವಾಗ ಮೈ ಪೂರ್ತಿ ಉಗುರು ಬೆಚ್ಚಗಿನ ನೀರಿನಿಂದ ಬಟ್ಟೆಯನ್ನು ನೆನೆಸ್ಕೊಂಡು ಅದನ್ನು ಮೈ ಪೂರ್ತಿ ಒರೆಸ್ಬೇಕು. ಬಚ್ಚಲು ಮನೆಯಲ್ಲಿ ತೊಗೊಂಡೋಗಿ ಹೊಗೆ ಬರ್ತಾರೆ ಅಂಥದ್ದು ಆ ಜಾಗದಲ್ಲಿ ಸ್ನಾನ ಮಾಡಿಸೋದು ಬೇಡ. ಬಾಣಂತಿ ಕೋಣೆಯಲ್ಲೇ ಒಂದು ಅಗಲವಾದ ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಉಗುರು ಬೆಚ್ಚ ನೀರಿನಿಂದ ಸ್ವಚ್ಛವಾದ ಬಟ್ಟೆಯಿಂದ ಮೈ ಒರೆಸಿದ್ರು ಒಂದು ಐದು ನಿಮಿಷದಲ್ಲಿ ಈ ಕೆಲಸ ಮುಗಿದೋಗುತ್ತೆ. ಇದು ತುಂಬ ಪ್ರಾಕ್ಟಿಕಲ್ ಆಗಿ ಹೇಳುವಂಥ ಟಿಪ್ಸ್ ತಾಯಂದ್ರಿಗೆ. ಮತ್ತೆ ಹೊಕ್ಕಳು ಬಳ್ಳಿಗೆ ಏನನ್ನು ಹಚ್ಚಬಾರ್ದು. ತುಂಬ ಜನ ತಾಯಂದ್ರು ಅಥವಾ ಅಜ್ಜಿಂದ್ರು ಅರಿಶಿನ ಎಣ್ಣೆ ಹಚ್ಚೋದು ಅಥವಾ ಸಗಣಿ ಹಚ್ಚೋದು ಇನ್ನೂ ಮುಂತಾದ ಕ್ರಮಗಳನ್ನೆಲ್ಲ ಮಾಡ್ತಿರ್ತಾರೆ. ಇದರಿಂದ ಮಗುಗೆ ತುಂಬ ತೀವ್ರವಾದ ನಂಜು ಉಂಟಾಗಿ ಮೆದುಳಿಗೆ ಏರಿ ಮೆನಿಂಜೈಟಿಸ್ ಅನ್ನುವಂಥ ಪ್ರಾಣಾಂತಿಕವಾದ ಕಾಯಿಲೆ ಬಂದು ಮಗು ಮರಣ ಅಪ್ಪುತ್ತೆ. ಆದ್ದರಿಂದ ಇಂಥ ಅವೈಜ್ಞಾನಿಕವಾದ ಮೂಢನಂಬಿಕೆನ ಬೇಡ ಅಂತ ಹೇಳ್ತೀನಿ.
ಡಾಕ್ಟರ್, ಇನ್ನು ಕೊನೆಯದಾಗಿ ನವಜಾತ ಶಿಶುಗಳಲ್ಲಿ ಅಪಾಯದ ಸಂಖ್ಯೆಗಳು ಯಾವುವು?
ಇದು ತುಂಬ ಮುಖ್ಯವಾದ ಪ್ರಶ್ನೆ. ಅಪಾಯವಾದ ಚಿಹ್ನೆಗಳನ್ನ ನಾವು ಆದಷ್ಟು ಬೇಗ ಗುರುತಿಸ್ಕೋಬೇಕು ನವಜಾತ ಶಿಶುಗಳಲ್ಲಿ. ಆದಷ್ಟು ಬೇಗ ಗುರುತಿಸ್ಕೊಂಡು ತಕ್ಷಣ ಹತ್ತಿರದ ಆಸ್ಪತ್ರೆಗೆ ಅಥವಾ ಮಕ್ಕಳ ಆಸ್ಪತ್ರೆ ತೀವ್ರ ನಿಗಾ ಘಟಕ ಎಲ್ಲಿರುತ್ತೋ ಅಲ್ಲಿಗೆ ಹೋಗಿ ನುರಿತ ವೈದ್ಯರ ಹತ್ರ ಮಗುವಿನ ಆರೈಕೆ ಪೋಷಣೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅವು ಯಾವ್ಯಾವು ಅಂತ ಹೇಳಿದ್ರೆ, ಮಗು ಬಹುಮುಖ್ಯವಾಗಿ ಹಾಲು ಕುಡಿದೇ ಇರೋದು. ನಿನ್ನೆ ರಾತ್ರಿ ಹಾಲು ಕುಡಿದಿತ್ತು, ಇವತ್ತು ಬೆಳಿಗ್ಗೆ ಮಗು ಹಾಲು ಕುಡಿತಾ ಇಲ್ಲ, ಯಾಕೋ ಸಪ್ಪಗಿದೆ ಅನ್ನೋ ಒಂದು ಡೌಟ್ ಬಂದರೆ ಸಾಕು, ಮಗುವಿಗೆ ಏನೋ ತೊಂದರೆ ಆಗಿದೆ, ನಂಜಾಗಿರ್ಬೋದು, ಸೆಪ್ಟಿಸೀಮಿಯಾ ಆಗಿರ್ಬೋದು ಅನ್ನೋ ಲಕ್ಷಣ. ಆದ್ರಿಂದ ಅಂಥ ಮಗುನ ತಕ್ಷಣ ಶಿಶು ವೈದ್ಯರ ಹತ್ರ ಬಂದು ತೋರಿಸ್ಕೋಬೇಕು ಅಂತ ನನ್ನ ಮನವಿ. ಇಂಥ ಸೇವೆ ನಮ್ಮ ಸುಬ್ಬಯ್ಯ ವೈದ್ಯಕೀಯ ಮೆಡಿಕಲ್ ಕಾಲೇಜಿನ ಶಿಶು ವಿಭಾಗದಲ್ಲಿ ಎನ್ I C ಯುನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯವಿದೆ. ಇದರ ಸದುಪಯೋಗ ಪಡಿಸ್ಕೋಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು ಅಪಾಯದ ಚಿಹ್ನೆ ಅಂತ ಹೇಳಿದ್ರೆ ಮಗು ಪದೇ ಪದೇ ಅಳ್ತಾ ಇರೋದು. ಅಂದರೆ ಮಗುವಿನ ತಾಯಿ ಎದೆಗೆ ಹಾಕ್ಕೊಂಡು ಹಾಲು ಕುಡಿಸಿದ್ರೂ ಕೂಡ ಮಗು ಸಮಾಧಾನ ಆಗಲ್ಲ, ಪದೇ ಪದೇ ಅಳ್ತಾನೇ ಇರುತ್ತೆ. ಇಂಥ ಮಗುವಿಗೆ ನಂಜಾಗಿರ್ಬೋದು ಅಥವಾ ಬೇರೆ ಏನಾದರೂ ಕಾಯಿಲೆ ಇರ್ಬೋದು ಅನ್ನೋದನ್ನು ಸೂಚಿಸುತ್ತೆ. ಹಾಗೆ ದೇಹದ ಯಾವುದೇ ಭಾಗದಿಂದನಾದರೂ ರಕ್ತಸ್ರಾವ ಆಗ್ತಾ ಇದ್ರೆ, ಕಡಿಮೆ ಪ್ರಮಾಣದಲ್ಲಾಗಲಿ ಅಥವಾ ಜಾಸ್ತಿ ಪ್ರಮಾಣದಲ್ಲಾಗಿದ್ರೆ ರಕ್ತಸ್ರಾವ ಆಗ್ತಾ ಇದ್ರೆ ಇದು ಕೂಡ ಡೇಂಜರ್. ಮತ್ತು ಮಗುವಿಗೆ ಯಾವುದೇ ರೀತಿಯಾದ ಫಿಟ್ಸ್ ಬರೋವಂಥದ್ದು, ಕನ್ವಲ್ಷನ್ ಬರೋವಂಥದ್ದು ಏನಾದರೂ ಇದ್ದರೆ, ಮಗು ಸೆಟ್ಕೊಂಡ್ಬಿಡೋದು, ಕೈಕಾಲು ಪದೇ ಪದೇ ಆಡಿಸ್ತಾ ಇರೋದು, ಆ ಥರ ಇದ್ರೂ ಕೂಡ ಇದು ಒಂದು ಎಚ್ಚರಿಕೆ ಗಂಟೆ ಅಂತ ಭಾವಿಸಿ ಕೂಡಲೇ ಶಿಶು ವೈದ್ಯರಲ್ಲಿಗೆ ತೋರಿಸ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ಹಾಗೆ ಮಗು ಉಸಿರಾಡ್ಬೇಕಾದ್ರೆ ಕುತ್ತಿಸಿರು ಬಿಡುವಂಥದ್ದು, ಅಂದರೆ ಮುಲುಕ್ತಾ ಇರೋವಂಥದ್ದು. ಹಾಗೆ ದೇಹದಲ್ಲಿ ಜಾಂಡೀಸ್ ಬಂದಾಗ ಅಥವಾ ಮಗು ನೀಲಿ ಬಣ್ಣ ತಿರುಗಿದಾಗ ಅಥವಾ ಮಗು ಬಣ್ಣ ಬಿಳಿಚ್ಕೊಂಡಾಗ, ಈ ಯಾವುದೇ ಬಣ್ಣ ವ್ಯತ್ಯಾಸ ಆದರೆ ಮಗುವಿಗೆ ಪ್ರಾಣಾಂತಿಕವಾದ ಹಾನಿ ಇರ್ಬೋದು ಅಂತ ಭಾವಿಸ್ಕೊಂಡು ಕೂಡಲೇ ತಜ್ಞ ವೈದ್ಯರಲ್ಲಿಗೆ ತೋರಿಸ್ಕೋಬೇಕಾಗಿ ಕೇಳ್ಕೊಳ್ತೀನಿ. ಆರೋಗ್ಯವಂತ ಮಗು ಗುಲಾಬಿ ಬಣ್ಣ ಇರಬೇಕು, ಕಾಲು ಬಹುಮುಖ್ಯವಾಗಿ ಮುಖ ಗುಲಾಬಿ ಬಣ್ಣ ಇರಬೇಕು. ಈ ಬಣ್ಣ ಇಲ್ಲದೆ ನೀಲಿ ಬಣ್ಣ ಆಗಲಿ, ಹಳದಿ ಬಣ್ಣ ಆಗಲಿ ಅಥವಾ ಬಿಳಿಚ್ಕೊಂಡಿರೋದಾಗಲಿ ಇದ್ದರೆ ಇವು ಅಪಾಯದ ಚಿಹ್ನೆಗಳು ಅಂತ ಪರಿಗಣಿಸಬೇಕು. ಹಾಗೆಯೇ ಮಗು ಮುಟ್ಟು ನೋಡಿದ್ರೆ ಜ್ವರ ಬಂದಿರೋದು ಅಥವಾ ಕೈಕಾಲು ತಣ್ಣಗಾಗಿರೋದು, ಇವೆರಡೂ ಕೂಡ ರೋಗ ಲಕ್ಷಣಗಳು. ಹಾಗಾಗಿ ತಕ್ಷಣ ಇದರ ಆರೈಕೆ ಬೇಕು ಅನ್ನೋದನ್ನು ಪರಿಗಣಿಸಬೇಕು. ತಕ್ಷಣ ತಜ್ಞ ವೈದ್ಯರಲ್ಲಿಗೆ ಕರ್ಕೊಂಬರ್ಬೇಕು. ಮತ್ತು ಮಗು ಅಸಹಜವಾಗಿ ವರ್ತಿಸ್ತಾ ಇದ್ದರೆ, ಅಂದರೆ ಕೈಕಾಲು ಸೆಟ್ಕೊಂಡಿದ್ದರೆ, ಆ ಥರದ್ದೆಲ್ಲ ಫಿಟ್ಸ್ ಬಂತಿರ್ತಂದರೆ ಇದು ಕೂಡ ಅಪಾಯದ ಲಕ್ಷಣ. ಚರ್ಮದ ಮೇಲೆ ದದ್ದುಗಳಾಗಿ ಕೆಂಪಾಗಿ ಅದರಲ್ಲಿ ಏನಾದ್ರು ಪಸ್ಸಿದ್ರೆ ಆವಾಗಲೂ ಕೂಡ ಇದು ಕಾಯಿಲೆಯ ಲಕ್ಷಣ. ಬರೀ ಚರ್ಮದ ಕಾಯಿಲೆ ಅಂತ ಭಾವಿಸದೆ ಅದನ್ನು ನಿರ್ಲಕ್ಷ್ಯ ಮಾಡದೆ ಅದು ಮುಂದುವರೆದು ದೇಹದ ಇಡೀ ಭಾಗಕ್ಕೂ ಸೆಪ್ಟಿಸೀಮಿಯಾ ಆಗ್ಬೋದು ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಬೇಗನೆ ಇಂಥ ಮಗುನ ಆರೈಕೆ ಮಾಡ್ಕೋಬೇಕಾಗಿ ಬರುತ್ತೆ. ಇವು ಯಾವುದೇ ಲಕ್ಷಣಗಳು ಇದ್ರಲ್ಲೂ ಕೂಡ ಹತ್ತಿರದ ಆಸ್ಪತ್ರೆ ಅಥವಾ ವೈದ್ಯರನ್ನು ಕಾಣಬೇಕು ಅಥವಾ ನುರಿತ ಶಿಶು ವೈದ್ಯ ತಜ್ಞರ ಭೇಟಿಗೆ ಬರಬೇಕು.
ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ನವಜಾತ ಶಿಶುಗಳ ಆರೈಕೆ ಕುರಿತು ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಹಾಂ, ಧನ್ಯವಾದಗಳು. ಅವಕಾಶ ಕೊಟ್ಟಿದ್ದಕ್ಕಾಗಿ ಆಕಾಶವಾಣಿ ಭದ್ರಾವತಿ ನಿಲಯದ ಎಲ್ಲ ಸಹೋದ್ಯೋಗಿಗಳಿಗೂ ನನ್ನ ಧನ್ಯವಾದಗಳು.
ಇದುವರೆಗೆ ನವಜಾತ ಶಿಶುಗಳ ಆರೈಕೆ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಆರ್ ಮಂಜುನಾಥ ಸ್ವಾಮಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.